Hi guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಸೊ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವರೊಬ್ಬರು ನಾರ್ಮಲ್ ಬ್ಲೌಸ್ ಡಿಸೈನ್ಸ್ನ ವಿಡಿಯೋ ಮಾಡಿ ಸಿಸ್, ಸೊ ನಮ್ಗೆ ಯೂಸ್ ಆಗುತ್ತೆ ಅಂತ ಹೇಳಿ ಕೇಳ್ಕೊಂಡಿದ್ರು. ಹಾಗಾಗಿ ಬೋಟ್ ನೆಕ್ಕಲ್ಲಿ ಮತ್ತು ನಾರ್ಮಲ್ ಬ್ಲೌಸ್ ವೀಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಬೋಟ್ ನೆಕ್ಕಲ್ಲಿ ಬಂದಿದೆ. ಪಲ್ ಶೇಪ್ ಬಂದುಬಿಟ್ಟು ಕಟ್ ವರ್ಕ್ ಇಟ್ಟಿದ್ದೀವಿ. ಬ್ಯಾಕ್ ಬಂದುಬಿಟ್ಟು ಇದನ್ನು ಅಷ್ಟೇ ಬ್ಯಾಕು ಬೋಟ್ ನೆಕ್ಕಲ್ಲೇ ಬರುತ್ತೆ. ಹೈವಿ ನೆಕ್ಕು ಅಂತಲೂ ಕೂಡ ಹೇಳ್ತಾರೆ ಜಾಯಿಂಟ್ ಇರೋದ್ರಿಂದ. ಸೊ ಕೆಳಗಡೆ ಅಂಬ್ರಲಾ ಶೇಪ್ ಕೊಟ್ಬಿಟ್ಟು ಸ್ಟ್ರೈಟ್ ಬಂದುಬಿಟ್ಟು ಮೇಲ್ಗಡೆ ಬಟನ್ನ ಜಾಯಿಂಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿರೋಂಥದ್ದು. ಸ್ಲೀವ್ಸಲ್ಲಿ ಜಸ್ಟು ಲೇಸಲ್ಲಿ ವಿ ಶೇಪ್ ಹಾಕ್ಬಿಟ್ಟು ಡಿಸೈನ್ ಮಾಡಿರೋದು. ನೆಕ್ಸ್ಟ್ ಇದು ಬಂದುಬಿಟ್ಟು ಕಾಲರ್ ಡಿಸೈನ್ ಅಂತ ಹೇಳ್ತೀವಲ್ವ, ಸೊ ಆ ಥರದ್ದು. ಬ್ಯಾಕ್ ಬಂದುಬಿಟ್ಟು ನಾನು ಕ್ಲೋಸ್ ಮಾಡ್ಕೊಂಡಿದ್ದೀನಿ ನೆಟ್ ಕ್ಲಾತ್ ಯೂಸ್ ಮಾಡಿಬಿಟ್ಟು. ಸೊ ನೆಟ್ ಅಟ್ಯಾಚ್ ಮಾಡಿಬಿಟ್ಟು ಕಾಲರ್ ನೆಕ್ಕಿಗೆ ಹಾಕೊಂಡಿರೋದು. Sleeves mega sleeves, cap sleeves ಏನು ಹೇಳ್ತಾರೆ ಅದಕ್ಕೆ ಸ್ವಲ್ಪ ನೆಟ್ಟು ಜಾಯಿಂಟ್ ಮಾಡಿಬಿಟ್ಟು ಕ್ಯಾಪ್ ಸ್ಲೀವ್ಸ್ ಥರ ಮಾಡ್ಕೊಂಡಿರೋದು. ಫ್ರಂಟ್ ಬಂದುಬಿಟ್ಟು ಈ ಥರ ಬರುತ್ತೆ ಕಾಲರಲ್ಲಿ, ಮುಂದೆ ಬಂದುಬಿಟ್ಟು ರೌಂಡ್ ಶೇಪಲ್ಲಿ ಬರುತ್ತೆ. ಸೊ ತುಂಬಾ ಹೈಲೈಟ್ ಕಾಣಿಸುತ್ತೆ. ಸೀರೆ ಸಿಂಪಲ್ಲಾಗಿದ್ದರೂ ಬ್ಲೌಸ್ ಈ ಥರ ಇರೋದ್ರಿಂದ ತುಂಬಾ ನಮಗೆ ಹೈಲೈಟಾಗಿ ಕಾಣಿಸುತ್ತೆ ಸ್ಯಾರಿನೂ ಕೂಡ ವೇರ್ ಮಾಡಿದಾಗೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಕೂಡ ಬೋಟ್ ನೆಕ್ಲೆ. ನನಗಂತೂ ತುಂಬ ಫೇವ್ರೆಟ್ ಡಿಸೈನ್ ಇದು ಬಂದುಬಿಟ್ಟು. ಸೊ ಡಬಲ್ ಬಟನ್ ಬರುತ್ತೆ, ಬಾಕ್ಸ್ ಟೈಪ್ ಬರುತ್ತೆ ಬ್ಯಾಕ್ ಬಂದುಬಿಟ್ಟು. ಸೊ ಇದು ಬಂದುಬಿಟ್ಟು ವೇರ್ ಮಾಡಿದಾಗ ತುಂಬ ಕಂಫರ್ಟಬಲ್ ಆಗಿ ಬ್ಯಾಕ್ ಡಿಸೈನ್ ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಸೊ ಡಬಲ್ ಬಟನ್ ಬಂದಿರೋದ್ರಿಂದ ಫುಲ್ ಪೈಪಿಂಗ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಹೈವಿ ನೆಕ್ಕಲ್ಲೇ ಅಂತಲೇ ಹೇಳ್ಬೋದು. ಬ್ಯಾಕ್ ಬಂದುಬಿಟ್ಟು ನೆಟ್ಟೆಡ್ ಕ್ಲಾತ್ ತೊಗೊಂಡ್ಬಿಟ್ಟು ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಜೊತೆ ಹೈವಿ ನೆಕ್ಕಲ್ಲಿ ರೌಂಡ್ ಶೇಪ್ ಬಂದಿದೆ, ಕುತ್ತಿಗೆ ಹತ್ತ ಬರುತ್ತೆ. ಸ್ಲೀವ್ಸ್ ಬಂದುಬಿಟ್ಟು ಒಂದು ಸ್ಟೋನ್ ಲೇಸ್ ಹಾಕ್ಕೊಂಡಿದ್ದೀನಿ ಬ್ಯಾಕು ಸ್ಲೀವ್ಸು, ಮತ್ತು ಮಧ್ಯೆ ಮೂರು ಬಟನ್ ಇಟ್ಬಿಟ್ಟು ಸಿಂಪಲಾಗಿ ಸ್ಟಿಚ್ ಮಾಡ್ಕೊಂಡಿರೋದು. ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಈ ಡಿಸೈನ್ ಬಂದುಬಿಟ್ಟು ಸುಮಾರು ವೆರೈಟಿ ವೆರೈಟಿ ಡಿಸೈನ್ಸ್ನ ಸ್ಟಿಚ್ ಮಾಡ್ತಿರ್ತೀವಿ. ಸೊ ಹಾಗಾಗಿ ಎಲ್ಲ ಬ್ಲೌಸಸ್ನ ವೀಡಿಯೋ ಮಾಡೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಇರೋಂಥದ್ದು ವೀಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಅದರಲ್ಲಿ ಇವು ಕೆಲವು ಕೂಡ ಸೊ ಸ್ಟ್ಯಾಂಡರ್ಡಾಗಿ ಸಿಂಪಲಾಗಿ ವೇರ್ ಮಾಡೋರಿಗೆ ಬೋಟ್ ಮತ್ತು ಕಾಟನ್ ಸೀರೆ, ಟಿಶ್ಯೂ ಸೀರೆ ಈ ಥರದ್ದೆಲ್ಲ ವೇರ್ ಮಾಡಲಿಕ್ಕೆ ಸೊ ಬೋಟ್ ನೆಕ್ ಡಿಸೈನ್ಸಲ್ಲಿ ತುಂಬಾ ಸಿಂಪಲಾಗಿ ಮತ್ತು ಸ್ಟ್ಯಾಂಡರ್ಡಾಗಿ ಕೂಡ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು ಕಸ್ಟಮೈಸ್ ಮಾಡಿಸಿದಾಗ. ವೆರೈಟಿ ವೆರೈಟಿ ವೀಡಿಯೋಸ್ ನನ್ನ ಚಾನಲಲ್ಲಿ ಶೋ ಆಗ್ತಾ ಇರುತ್ತೆ, ಅದಕ್ಕಾಗಿ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸು ನಿಮಗೆ ಫಸ್ಟೇ ಶೋ ಆಗ್ತಾ ಹೋಗುತ್ತೆ. ಓಕೆ, ಸಬ್ಸ್ಕ್ರೈಬ್ ಆದರೆ ಅಲ್ವಾ. ನಾವು ಬಂದುಬಿಟ್ಟು ಸ್ಟಾರ್ಟಿಂಗ್ ನಾರ್ಮಲ್ ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡ್ತಾ ಇದ್ದಿದ್ದು. ಇವಾಗ ಫೋನ್ ಬಂದಮೇಲೆ ಯೂಟ್ಯೂಬ್ ನೋಡಿಬಿಟ್ಟು, ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿಬಿಟ್ಟು ನಾವು ಫಸ್ಟ್ ನಮ್ಮ ಬ್ಲೌಸ್ನ ಟ್ರೈ ಮಾಡಿಬಿಟ್ಟು ನೆಕ್ಸ್ಟ್ ಅದು ಪರ್ಫೆಕ್ಟ್ ಬಂತು ಅಂತ ಹೇಳಿದರೆ ಕಸ್ಟಮರ್ಗೆ ಕಸ್ಟಮೈಸ್ ಮಾಡಿಕೊಡ್ತೀವಿ.
ಸೊ ನೀವು ಕೂಡ ಕಸ್ಟಮೈಸ್ ಮಾಡಿಸ್ಕೋಬಹುದು.
ನೀವು ಇದೇ ಥರ ವೆರೈಟಿ ವೆರೈಟಿ ಬ್ಲೌಸಸ್ ಡಿಸೈನ್ಸ್ನ ನೋಡಬೇಕು ಅಥವಾ ನಮ್ಮ ಜೋಡಿ ಸ್ಟಿಚ್ ಮಾಡಿಸ್ಬೇಕಂದ್ರೆ ಇವಾಗಲೇ ನನ್ನ ಪೇಜ್ ಫಾಲೋ ಮಾಡಿ. ಫಾಲೋ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಈ ಡಿಸೈನ್ ಅಷ್ಟೇ ತುಂಬಾ ಎಮರ್ಜೆನ್ಸಿಯಲ್ಲಿ ಕೊಟ್ಟಿದ್ದು ಇವ್ರು ಬಂದುಬಿಟ್ಟು. ಮದುಮಗಳದ್ದು ಈ ಸ್ಯಾರಿ ಬಂದುಬಿಟ್ಟು ಆಲ್ಮೋಸ್ಟ್ ಎಲ್ಲ ಸ್ಟಿಚ್ ಆಗಿತ್ತು. ಲಾಸ್ಟಲ್ಲಿ ಏನೋ ಸೋದ್ರ ಮಾವಂದು ಉಟ್ಕೋಬೇಕು ಅಂತ ಹೇಳಿ ಒಂದು ತ್ರೀ ಡೇಸ್ ಇದ್ದಂಗೆ ಕೊಟ್ಟಿದ್ದರು ಮದುವೆದು. ಸೊ ಇದೊಂದು ಸ್ಟಿಚ್ ಮಾಡಿಕೊಡೋಕೆ ಪ್ಲೀಸ್, ಇಲ್ಲ ಅಂತ ಹೇಳಬೇಡಿ ಅಂತ ಹೇಳಿದ್ರು. ನಾವು ತುಂಬ ಬ್ಯುಸಿ ಇದ್ವಿ, ಬಟ್ ಅಷ್ಟೊಂದು ಬ್ಲೌಸ್ ಕಟ್ ಸ್ಟಿಚ್ ಮಾಡಿದ್ವಿ. ಇದು ಒಂದಕ್ಕೆ ಎಲ್ಲಿ ಬೇರೆ ಹೋಗ್ತಾರೆ, ಎಮರ್ಜೆನ್ಸಿಗೆ ಯಾರೂ ಸ್ಟಿಚ್ ಮಾಡಿಕೊಡಲ್ಲ ಅಂತೇಳಿ ಆಯ್ತಪ್ಪಿ ಅಂತೇಳಿ ಸ್ಟಿಚ್ ಮಾಡಿಕೊಟ್ಟಿದ್ದು. ಸಿಂಪಲ್ ಡಿಸೈನ್ ಹೇಳಿದರು. ಸ್ವಲ್ಪ ಟೈಮ್ ಪ್ರೆಷರ್ ಇದ್ದ ಲೇಸ್ ಡಿಸೈನ್ನೇ ಮಾಡಿಕೊಟ್ವಿ. ಅವರು ಕೂಡ ತುಂಬಾ ಖುಷಿಪಟ್ಟರು. ಸೊ ಕಸ್ಟಮರ್ಸ್ ಹೇಗೆ ಅಂತ ಹೇಳಿದೆ, ಸ್ವಲ್ಪ ಟೈಮ್ ಕೊಡೋದೇ ಇಲ್ಲ, ಒನ್ ಡೇ ಟೂ ಡೇ ಇದ್ದಂಗೆ ಕೊಡ್ತಾರೆ, ಬಟ್ ಬೇಗ ಕೊಡಿ ಕೊಡಿ ಅಂತ ಹೇಳ್ತಾರೆ. ಸೊ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ನಮಗೂ ಇಲ್ಲ ಆಗಲ್ಲ ಅಂತ ಹೇಳಕ್ಕೆ ಮನ್ಸು ಬರೋಲ್ಲ. ಸೊ ಹಾಗಾಗಿ ಎಷ್ಟರ ಕಷ್ಟ ಆಗಲಿ, ಬಟ್ ನಾನು ನಮ್ಮ ಸಿಸ್ಟರ್ ಇಬ್ಬರು ಸ್ಟಿಚ್ ಮಾಡೋದ್ರಿಂದ ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೊಲಿತಾ ಇದ್ದೀವಿ. ಸೊ ನೆಕ್ಸ್ಟ್ ಯಾರು ಕೊಡಬೇಕಾದ್ರೆ ಸ್ವಲ್ಪ ಒನ್ ವೀಕ್ ಆದರೂ ಅಟ್ಲೀಸ್ಟ್ ಟೈಮ್ ಇರೋಂಗೆ ಕೊಟ್ಟಿರಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ ಈ ವಿಡಿಯೋ ಮುಖಾಂತರ. ಬ್ಲೌಸ್ ಬಂದುಬಿಟ್ಟು ಫಸ್ಟ್ ಟೈಮ್ ಕೊಟ್ಟಿರೋದು ನಮ್ಮ ಸಿಸ್ಟರ್ ಬ್ರದರ್ ವೈಫ್ದು. ಅವರು ಫಸ್ಟ್ ಟೈಮ್ ಕೊಟ್ಟಿದ್ದರು. ಸೊ ಬೋಟ್ ನೆಕ್ಕೆಲ್ಲ ಸ್ಟಿಚ್ ಮಾಡಲಿಕ್ಕೆ ಹೇಳಿದರು, ಹಾಗಾಗಿ ಸ್ಟಿಚ್ ಮಾಡಿದ್ವಿ. ಇದು ಕೂಡ ಬಾರ್ಡ್ರ್ ಡಿಸೈನ್ ಆಗಿರುತ್ತೆ, ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ ಬಾರ್ಡ್ರ್ ಡಿಸೈನ್ ಮಾತ್ರ, ಬಟ್ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕಾಸ್ಟ್ ಆಗುತ್ತೆ ಅಂತ ಹೇಳ್ಬೋದು ಈ ಬೋಟ್ ನೆಕ್ಕಿಗೆ ಬಂದುಬಿಟ್ಟು. ಯಾಕಂದರೆ ಬಾರ್ಡ್ರನ್ನ ಕಟ್ ಮಾಡಿಬಿಟ್ಟು ಕ್ಯಾನ್ವಾಸ್ ಹಾಕಿಬಿಟ್ಟು ಅಟ್ಯಾಚ್ ಮಾಡಬೇಕಾಗುತ್ತೆ. ಇದು ಕೂಡ ಬೋಟ್ ನೆಕ್ಕಲ್ಲೇ ಒಂದು ಬಟ್ ಬಟನ್ ಬದಲಿ ಟ್ಯಾಗ್ ಹಾಕಿದ್ವಿ, ಮತ್ತು ಚಿಕ್ಕ ಚಿಕ್ಕ ಪೋಟ್ಲಿಸ್ ಮಾಡಿಬಿಟ್ಟು ಬ್ಯಾಕ್ ರೌಂಡಲ್ಲಿ ಕೆಳಭಾಗದಲ್ಲಷ್ಟೇ ಅಟ್ಯಾಚ್ ಮಾಡಿದ್ವಿ. ಈ ಡಿಸೈನು ಕೂಡ ಅಷ್ಟೇ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ, ಸಿಂಪಲ್ ಆಗಿದೆ ಮತ್ತು ಬೇಗನೆ ಡಿಸೈನು ಕಸ್ಟಮೈಸ್ ಮಾಡ್ಬೋದು ಈ ಡಿಸೈನ್ ಕೂಡ. ಸೊ ಅವರು ಸಿಂಪಲಾಗಿ ಹೇಳಿದ್ರಿಂದ ಕಸ್ಟಮರು ಇದನ್ನು ಕೂಡ ಸಿಂಪಲ್ಲಾಗಿ ಸ್ಟಿಚ್ ಮಾಡಿದ್ದೀವಿ. ಸೊ ಇದೇ ಥರ ಸುಮಾರು ಇದೆ ಬೋಟ್ ನೆಕ್ ಡಿಸೈನ್ಸಲ್ಲಿ ವೆರೈಟಿ ವೆರೈಟಿ. ಸೊ ಆರಾಮಾಗಿ ನೀವು ಕೂಡ ಕಸ್ಟಮೈಸ್ ಮಾಡಿಸ್ಕೋಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಕೊಲೀಗ್ಸಿಗೆ ಶೇರ್ ಮಾಡಿ. ನೀವು ಕೂಡ ಟೈಲರ್ಸ್ ಆಗಿದ್ದರೆ ಈ ವಿಡಿಯೋ ಬಗ್ಗೆ ಮತ್ತು ನೆಕ್ ಡಿಸೈನ್ಸ್ ಬಗ್ಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching guys. Thank you.